ಈಗ PF ಹಣ ಹಿಂಪಡೆಯಲು ಯಾವುದೇ ದಾಖಲೆ ಬೇಕಿಲ್ಲ, ತಕ್ಷಣವೇ ನಿಮ್ಮ ಖಾತೆಗೆ ಬೀಳುವುದು ಹಣ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPF ಸದಸ್ಯರಿಗೆ ಪ್ರಮುಖ ಸುದ್ದಿ. ಇತ್ತೀಚೆಗೆ EPF ಕಾರ್ಯವಿಧಾನಗಳಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಲಾಗಿದೆ. EPF ಸದಸ್ಯರು ಇವುಗಳ ಬಗ್ಗೆ ತಿಳಿದುಕೊಂಡಿರುವುದು ಬಹಳ ಮುಖ್ಯ. ವಿಶೇಷವಾಗಿ EPF ಖಾತೆಯಿಂದ ಹಣವನ್ನು ಹಿಂಪಡೆಯುವ ನಿಯಮಗಳಲ್ಲಿ ಆಗಿರುವ ಹಲವಾರು ಬದಲಾವಣೆಗಳು ಎಲ್ಲ ಸದಸ್ಯರಿಗೂ ಗೊತ್ತಿರಲೇಬೇಕು. EPF ಹಣವನ್ನು ಹಿಂಪಡೆಯಲು ಯಾವುದೇ ಖಾತೆಯನ್ನು ಹೊಂದಿರಬೇಕಾಗಿಲ್ಲ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಉದ್ಯೋಗಿಗಳ ಅನುಕೂಲತೆಯನ್ನು ಹೆಚ್ಚಿಸಲು ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಈಗ EPFOನಿಂದ ಹಣವನ್ನು ಹಿಂಪಡೆಯಲು ಯಾವುದೇ ದಾಖಲೆಗಳ ಅಗತ್ಯವಿಲ್ಲ. ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಈ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿದೆ. ಈ ನಿಯಮ ಈಗಾಗಲೇ ಜಾರಿಯಲ್ಲಿದೆ. EPF ಸದಸ್ಯರ ಸ್ವಯಂ ಘೋಷಣೆ ಸಾಕು. ಈ ಕುರಿತು ಸಂಸತ್ತಿನಲ್ಲಿ ಕೇಳಲಾದ ಪ್ರಶ್ನೆಗೆ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಉತ್ತರಿಸಿದೆ. ಶಿಕ್ಷಣ, ಮದುವೆ, ಮನೆ ಖರೀದಿ, ಅನಾರೋಗ್ಯ ಚಿಕಿತ್ಸೆ ಅಥವಾ ತುರ್ತು ಪರಿಸ್ಥಿತಿಯಂತಹ ಅಗತ್ಯಗಳಿಗಾಗಿ EPFO ಸದಸ್ಯರು ಹಣವನ್ನು ಹಿಂಪಡೆಯಲು ಬಯಸಿದರೆ ಅವರು ಇನ್ನು ಮುಂದೆ ಯಾವುದೇ ದಾಖಲೆಗಳನ್ನು ಸಲ್ಲಿಸಬೇಕಾಗಿಲ್ಲ ಎಂದು ಹೇಳಲಾಗಿದೆ. ಸೆಲ್ಫ್ ಡಿಕ್ಲರೇಷನ್ ಮೂಲಕ ಮಾತ್ರ ಹಣವನ್ನು ಹಿಂಪಡೆಯಬಹುದು. ಈ ಪ್ರಕ್ರಿಯೆ 2017ರಲ್ಲಿ ಪ್ರಾರಂಭ. ಈ ಬದಲಾವಣೆಯನ್ನು 2017ರಲ್ಲಿ ಪರಿಚಯಿಸಲಾದ ಸಂಯೋಜಿತ ಕ್ಲೇಮ್ ಫಾರಂ ಮೂಲಕ ಜಾರಿಗೆ ತರಲಾಗಿದೆ ಎಂದು ಸರ್ಕಾರ ಹೇಳಿದೆ. ಇದರ ಅಡಿಯಲ್ಲಿ EPFO ಭಾಗಶಃ ಮತ್ತು ಕೆಲಸದ OU ನಂತರ ಹಣವನ್ನು ಹಿಂಪಡೆಯುವ ಪ್ರಕ್ರಿಯೆಯನ್ನು ಸರಳಗೊಳಿಸಿದೆ. ದಾಖಲಾತಿಗಳ ಅಗತ್ಯವನ್ನು ತೆಗೆದುಹಾಕಲಾಗಿದ್ದು, ಸದಸ್ಯರ ಸೆಲ್ಫ್ ಡಿಕ್ಲರೇಷನ್ಗೆ ಒತ್ತು ನೀಡಲಾಗಿದೆ. ಬ್ಯಾಂಕುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೂ ಪರಿಹಾರ. ಬ್ಯಾಂಕ್ ಪಾಸ್ಬುಕ್ ಅಥವಾ ಚೆಕ್ನ ಫೋಟೋಗಳು ಕಳಪೆ ಗುಣಮಟ್ಟದಾಗಿದ್ದರೆ ಸದಸ್ಯರಿಂದ ಬಂದ ಅನೇಕ ವಿನಂತಿಗಳನ್ನು ತಿರಸ್ಕರಿಸಲಾಗುತ್ತಿತ್ತು. ಈಗ ಈ ಸಮಸ್ಯೆಯು ಬಗೆಹರಿದಿದೆ. ಚೆಕ್ ಅಥವಾ ಪಾಸ್ಬುಕ್ನ ಚಿತ್ರವನ್ನು ಅಪ್ಲೋಡ್ ಮಾಡುವ ಅವಶ್ಯಕತೆಯನ್ನು ಏಪ್ರಿಲ್ 3, 2025ರಿಂದ ತೆಗೆದುಹಾಕಲಾಗಿದೆ. ಇದು KYC ಅಥವಾ ಬ್ಯಾಂಕ್ ಖಾತೆ ಪರಿಶೀಲನೆಯ ತೊಂದರೆಗಳನ್ನು ಬಹಳವಾಗಿ ಕಡಿಮೆ ಮಾಡಿದೆ. 1.9 ಕೋಟಿಗೂ ಹೆಚ್ಚು ಜನರಿಗೆ ಪ್ರಯೋಜನವಾಗಿದೆ. ಜುಲೈ 22, 2025ರಿಂದ 1.9 ಕೋಟಿಗೂ ಹೆಚ್ಚು EPF ಸದಸ್ಯರು ಈ ಹೊಸ ಪ್ರಕ್ರಿಯೆಯಿಂದ ಪ್ರಯೋಜನ ಪಡೆದಿದ್ದಾರೆ. EPFO claim ಪ್ರಕ್ರಿಯೆಯನ್ನು ಸರಳ ಮತ್ತು ವಿಶ್ವಾಸಾರ್ಹವಾಗಿಸುವ ಸರ್ಕಾರದ ಪ್ರಯತ್ನಗಳಲ್ಲಿ ಈ ಬದಲಾವಣೆಯು ಒಂದು ಪ್ರಮುಖ ಹೆಜ್ಜೆಯಾಗಿ ಕಂಡುಬರುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.